Jangan lupa, langsung ke belakang Mereka ada satu Mereka ada satu Mereka ada dua Mereka ada dua Iya, makanya Untuk diri kita, kita diri mereka ನಮ್ಮವ್ರನ್ನ ಡಿ ಬಾಸ್ನ ನೋಡಿ ರಾಜ್ಯ ಇದೆ ರಾಜ್ ಕಲೆ ಇದೆ ಮನ ಮಂಡ್ಯ ಮಾತಾಡುತ್ತೆ ನಮ್ಮ ತಾಯಿ ಇಲ್ಲ ಎರಡ್ ಸಾವಿರದ ಒಂಬತ್ತು ಫೆಬ್ರವರಿ ಹದಿನಾರು ಡಿ ಪಾಸ್ ತುಂಬಾ ದುಃಖ ಆಗುತ್ತೆ ಮತ್ತೆ ಈ ಮಾತು ಸತ್ಯ ಆಯ್ತು ಪ್ರಸನ್ನ ನಾನು ಪ್ರಸನ್ನ ಥಿಯೇಟರ್ ಈ ಲೋಕ ಪ್ರಸನ್ನೆ ನಾನು ಕುಮಾರ ಈಗ ಪೆಟ್ರೋಲ್ ಪ್ರಸನ್ನ ನನಗೆ ನನ್ನ ಶಕ್ತಿ ಬಯಲು ಅವಕಾಶ ಕೊಟ್ಟಾಗ ನಾನು ಇದನ್ನ நான் வந்து தீரீங்க ஒரு நெகட்டிவ் கேரக்டர் மாதீனே நீங்க தானா இஷ்ட